ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಮುಳಬಾಗಿಲು ತಾಲೂಕು ಮತ್ತು ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಬೆಂಗಳೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ 2 ದಿವಸಗಳ ಕಾಲ ಜಲಸಾಹಸ ಮತ್ತು ಭೂಸಾಹಸ ಕಾರ್ಯಕ್ರಮಗಳನ್ನ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀಯುತ ಎಂ ಸುವರ್ಣ ನಾರಾಯಣಸ್ವಾಮಿ ಅವರು ಅಧ್ಯಕ್ಷರು, ಈ ಒಂದು ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೆ ನಾನು ಇಲಾಖೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಜಮ್ನಹಳ್ಳಿ ಕೃಷ್ಣ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಗ್ರಾಮಾಂತರ ಪೊಲೀಸ್ ಠಾಣೆಯ PSI ಆದಂಥ ಶ್ರೀಯುತ ವಿಠಲ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದಂಥ ಶ್ರೀಯುತ ಎಸ್ ರಮೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಶ್ರೀಯುತ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಈ ಯಳಗೊಂಡಳ್ಳಿ ಮುಖಂಡರಾದಂಥ ಶ್ರೀಯುತ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಕಾರ್ಯದರ್ಶಿಯಾದಂಥ ಶ್ರೀಯುತ ವಿಜಿತ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತ ನಾವು ಇಲ್ಲಿ ಕೇಳ್ಕೊಂಡಾಗ ನಮ್ಮ ITI ಕಾಲೇಜಿನ ಪ್ರಾಂಶುಪಾಲರಾದಂಥ ಶ್ರೀಯುತ KR Srinivas ಅವರು ನಮಗೆ ಈ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಡ್ಲಿಕ್ಕೆ ಸಹಕಾರ ನೀಡ್ತಾ ಇರತಕ್ಕಂಥ ಅವ್ರಿಗೂ ನಾನು ಇಲಾಖೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಡಿಗ್ರಿ ಕಾಲೇಜಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು ಇಲ್ಲಿ ಬಂದಿದ್ರು. ರಮೇಶ್ ಅವರು ಎಲ್ಲಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರ ಒಂದು ವಿದ್ಯಾರ್ಥಿಗಳು ಸಹ ಇಲ್ಲಿ ಹಾಜರಿದ್ದಾರೆ ಹಾಗೂ ITI ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಹಾಜರಿದ್ದಾರೆ. ಈ ಒಂದು ಕಾರ್ಯಕ್ರಮಗಳನ್ನ ಇಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಡ್ಲಿಕ್ಕೆ ಸಹಕಾರ ನೀಡ್ತಾ ಇರ್ತಕ್ಕಂಥ ಈ ಒಂದು ಪಂಚಾಯಿತಿಯ PDO ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಎಲ್ರಿಗೂ ನಾನು ಸ್ವಾಗತವನ್ನ ಕೋರ್ತಾ, ಹಾಗೆ ನಮ್ಮ ಜನರಲ್ ತಿಮ್ಮಯ್ಯ ಅಕಾಡೆಮಿಯಿಂದ ಎಲ್ಲ ಒಂದು ನುರಿತ ತರಬೇತುದಾರರು ಇಲ್ಲಿಗೆ ನಮಗೆ ಬಂದು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಡ್ತಾ ಇದ್ದಾರೆ. ಸೊ 2 ದಿವಸಗಳ ಕಾಲ ಏನು ಒಂದು ಈ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳಿಗೆ ನಾವು ಆಯೋಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಹಳ ಒಂದು 2 ತಿಂಗಳಿಂದನೇ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ನಾವು ಪ್ರಯತ್ನ ಮಾಡಿದ್ವಿ. ಆದರೆ ಕಾರಣಾಂತರಗಳಿಂದ ಈ ಒಂದು ಕಾರ್ಯಕ್ರಮ ತಡವಾಗಿ ಆಯಿತು. ಸೊ ನೀರು ಸ್ವಲ್ಪ ಕಡಿಮೆ ಇರೋದ್ರಿಂದ ಈ ಒಂದು ತಡವಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಒಳ್ಳೆಯ ಒಂದು ಟ್ರೆಕ್ಕಿಂಗ್ ಸ್ಪಾಟ್ ಅನ್ನ ಒಂದು ಪರ್ಮನೆಂಟ್ ಆಗಿ ಒಂದು ಶಾಶ್ವತವಾಗಿ ಒಂದು ಇದನ್ನ ಮಾಡಬೇಕು ಅಂತ ತೀರ್ಮಾನ. DC ಅವರು ಬರಬೇಕಾಗಿತ್ತು ಕಾರ್ಯಕ್ರಮಕ್ಕೆ, ಹಾಗೆ SP ಅವರು ಬರ್ತೀನಿ ಮಧ್ಯದಲ್ಲಿ ಅಂತ ಹೇಳಿದ್ದಾರೆ. ಹಾಗೆ CO ಅವರು ಬರಬೇಕಾಗಿತ್ತು ಒಂದು ಕಾರ್ಯಕ್ರಮಕ್ಕೆ, ಅವರು ಬಂದಿಲ್ಲ. ಸೊ ಈ ಒಂದು ಎಲ್ಲ ಅವರ ಅನುಪಸ್ಥಿತಿಯಲ್ಲಿ ಒಂದು ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಸೊ ನಮ್ಮದು ಒಂದು ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಅಂತ ಒಂದು ಇದೆ ಇಲಾಖೆಯ ಒಂದು ಅಂಗಸಂಸ್ಥೆ. ಈ ಒಂದು ಸಂಸ್ಥೆಯಲ್ಲಿ ನಮ್ಮದು ಈ ಜಲಸಾಹಸ, ಭೂಸಾಹಸ ಒಂದು ತರಬೇತಿ ಕೇಂದ್ರಗಳಿದ್ದಾವೆ. ಚಿತ್ರದುರ್ಗದಲ್ಲಿ ನಮ್ಮದು ಒಂದು ವಾಟರ್ ಸ್ಪೋರ್ಟ್ಸ್ ಟ್ರೈನಿಂಗ್ ಸೆಂಟರ್ ಇದೆ. ಅಲ್ಲಿ ಹಲವಾರು ಟ್ರೈನಿಂಗ್ ಕಾರ್ಯಕ್ರಮಗಳು ನಡೀತಾ ಇರ್ತದೆ, ವಾಟರ್ ಆ್ಯಕ್ಟಿವಿಟೀಸ್ ನಡೀತಾ ಇರ್ತದೆ. ನೀವೆಲ್ಲರೂ ಅಲ್ಲಿ ಒಂದು ಚಿತ್ರದುರ್ಗದಲ್ಲಿ ನಮ್ಮದು ಹಿರಿಯೂರಲ್ಲಿ ಇದೆ ಒಂದು ಕೇಂದ್ರ. ನೀವೆಲ್ಲರೂ ಅಲ್ಲಿ ಹೋಗಿ ನೀವು ತರಬೇತಿನ ತಗೊಳ್ಬೋದು. ನಾವು ಕಾಲೇಜಿಂದ ಆಯೋಜನೆ ಮಾಡಿ ಕೊಡ್ತೀವಿ. ಯಾರ್ಯಾರು ಆಸಕ್ತ ವಿದ್ಯಾರ್ಥಿಗಳು ಆ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ ತರಬೇತಿಯನ್ನು ತಗೋಬೋದು. ಹಾಗೆಯೇ ನಮ್ಮದು ರಾಮನಗರದಲ್ಲೂ ಸಹ ಒಂದು ಸೆಂಟ್ರ್ ಇದೆ, ಏನು ಭೂಸಾಹಸ ಒಂದು ಕೇಂದ್ರ ಅಂತಿದೆ. ಅಲ್ಲೂ ಸಹ ನೀವೆಲ್ಲರೂ ಹೋಗಿ ಅಲ್ಲಿ ತರಬೇತಿಯನ್ನು ತಗೋಬೋದು. ನೀವು ರಿಕ್ವೆಸ್ಟ್ ಕೊಟ್ಟರೆ ನಿಮ್ಮ ಕಾಲೇಜಿಂದ ಒಂದು 50 ಜನಕ್ಕೆ ನಾವು ತರಬೇತಿಯನ್ನು ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮನ ಇಲ್ಲಿ ಆಯೋಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇದೊಂದು ಅವೇರ್ನೆಸ್ ನಿಮ್ಗೆಲ್ರಿಗೂ, ನಮ್ಮ ಇಲಾಖೆ ಏನು ಮಾಡ್ತಾ ಇದೆ ಕಾರ್ಯಕ್ರಮಗಳು ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಕಾರ್ಯಕ್ರಮ. ಹಾಗೆಯೇ ನಮ್ಮದು ಬಾದಾಮಿ ಬಾಗಲಕೋಟೆ ಜಿಲ್ಲೆಯಲ್ಲೂ ಸಹ ಒಂದು ತರಬೇತಿ ಕೇಂದ್ರ ಇದೆ. ಅಲ್ಲೂ ಸಹ ಏನು ಕ್ಲೈಂಬಿಂಗು ಮತ್ತು ಟ್ರಕ್ಕಿಂಗು ಇಂಥ ಕಾರ್ಯಕ್ರಮಗಳೆಲ್ಲ ನಾವು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ ಇಲಾಖೆಯಿಂದ. ಹಾಗಾಗಿ ಈ ಎಲ್ಲ ಒಂದು ನಮ್ಮ ತರಬೇತಿ ಕೇಂದ್ರಗಳಲ್ಲಿ ನೀವು ಅದನ್ನು ಉಪಯೋಗ ಪಡ್ಕೋಬೋದು. ನಿಮ್ಮ ಕಾಲೇಜಲ್ಲಿ ನೀವು ರಿಕ್ವೆಸ್ಟ್ ಕೊಟ್ಟು ನಮ್ಗೆ ಕೇಳಿಕೊಂಡ್ರೆ ತರಬೇತಿನ ನಾವು ಆಯೋಜನೆ ಮಾಡ್ತೀವಿ. ಒಂದು ಬೇಸಿಕ್ ತರಬೇತಿ ಇರುತ್ತೆ, ಒಂದು ಅಡ್ವಾನ್ಸ್ ತರಬೇತಿ ಆ ಥರ ಎಲ್ಲ ಇರುತ್ತೆ. 7 ದಿವಸ, 14 ದಿವಸ ಎಲ್ಲ ತರಬೇತಿಗಳಿರ್ತವೆ. ನೀವೆಲ್ಲ ಇಂಟ್ರೆಸ್ಟೆಡ್ ಇರೋರು ಯೂತ್ಸು ಅದನ್ನು ಪ್ರಯೋಜನ ಪಡ್ಕೊಂಡು ಬೇರೆ ಬೇರೆ ಒಂದು ತರಬೇತಿ ಸರ್ಟಿಫಿಕೇಟ್ ಕೊಡ್ತಾರೆ ನಿಮಗೆ. ಅದು ನೀವು ಮುಂದೆ ಯಾವುದಾದ್ರೂ ಒಂದು ನಿಮಗೆ ಉಪಯೋಗ ಆಗುತ್ತೆ. ಸೊ ಇಷ್ಟು ಹೇಳಿ ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಡ್ಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಪಂಚಾಯತಿ.
ಸರ್, ಜಾಕೆಟ್ ಹಾಕೊಳ್ಳಿ ಸರ್.
ಇರ್ಲಿ ಇರ್ಲಿ, ಹೋಗಿ ಫೋಟೋ ತಗೊಂಡು ಹೋಗ್ತಾರಂತೆ.
ನಾವು ಫೋಟೋ ತೆಗೆದು ಹೋಗ್ತಾ ಇರೋದು ಇನ್ನು.
ಸೇಫ್ಟಿ ಇಲ್ಲ ಸರ್, ಅದಕ್ಕೆ. ಸೇಫ್ಟಿ ಇಲ್ಲ ಅದಕ್ಕೆ.
ಸರ್, ಸರ್, ಇಲ್ಲಿ ಒಂದು ಒಳ್ಳೆ ಸ್ಮೈಲ್ ಕೊಡಿ ಸರ್.
ಹಾ, ಬನ್ನಿ ಸರ್, ಬನ್ನಿ ಸರ್.
ಸರ್, ಜಾಗ ಬಿಡ್ರಿ.
ಇಲ್ಲಿ ದಾರಿ ಬಿಡ್ರಿ, ದಾರಿ
ಒಂದ್ ಸೈಡ್ ನಿಂತ್ಕೊಳ್ಳಿ ಸರ್. ಸರ್, ಒಂದ್ ಸೈಡ್.
ನಮ್ಮ ಕಡೆ ಸ್ಮೈಲ್ ಕೊಡಿ ಸರ್.
ಎಲ್ಲರೂ ಒಂದೇ.
ಕೃಷ್ಣಣ್ಣ ಸಾಹೇಬ್ರ ಹಿಂದ್ಗಡೆ ಕೂತ್ಕೊಂಡ್ಬಿಡಿ.
ಫೋಟೋಸ್ ಅಂತ ತೆಗಿಯಪ್ಪ.
ನೀವು ಆ ಕಡೆ ಹೋಗಿ ಸರ್.
ತೆಗಿತಾವ್ರೆ ಸರ್ ನೋಡಿ.
ಎಲ್ಲ ಆ ಕಡೆ ಮಣ್ಣಿದೆಯಲ್ಲ ಸರ್, ಗುಡ್ಡೆ ಗುಡ್ಡೆ.
ನೀವು ಈ ಕಡೆ ಬಂದ್ಬಿಟ್ರೆ ಹೆಂಗೆ?
ಬನ್ನಿ ಸರ್.
ಬನ್ನಿ ಸರ್, ಬನ್ನಿ ಸರ್, ನಿಮ್ಗೆಲ್ಲ.
ಸರ್ ಜೋಸ್ ಇಲ್ಲ.
ಸರ್, ಈ ಕಡೆ ನೋಡಿ.
ಜೋಸ್.
ಸ್ಮೈಲ್ ಸ್ಮೈಲ್ ಎಲ್ಲರೂ. ಸರ್, ಬ್ಯಾಕ್ ಸೈಡ್ ಕಿಕ್ ಮಾಡ್ಬೇಕು Vittal sir. Back side kick ಮಾಡಿದ್ರೆ ಫ್ರಂಟ್ಗೆ ಹೋಗೋದು.
ಹಂಗೆ ರಿವರ್ಸ್.
ಇವಾಗ ಮುಂದಕ್ಕಂದ್ರೆ ಹಿಂದಕ್ಕೆ ಹೋಗೋದು. ನಾನೇನು ಹೇಳಿದ್ದು? ಬ್ಯಾಕ್ ಹೋಗಿದ್ದು ಫ್ರಂಟ್ ಹೋಗ್ಬೇಕಂದ್ರೆ ಬ್ಯಾಕ್ ಕಿಕ್ ಮಾಡ್ಬೇಕು.
ಎಲ್ಲಿ ಜೋಸ್ ಇಲ್ಲ, ಭಯ ಭಯ ಅನ್ನೋದು ಕಾಡ್ತಾ ಇದೆ.
ಅವ್ರು ಅಲ್ಲಿ ನಿಲ್ಲಿಸ್ಬೇಕಾಗಿತ್ತು
ಆರಾಮಾಗಿ ಕುತ್ಕೊಳ್ಳಿ ಸರ್ ನೀವು.
ಸರ್, ಹಿಂಗೋಗಿ ಹಿಂಗ್ ಚಾಲನೆ ಕೊಟ್ಬಿಡಿ.
ಸರ್. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಾಗೆ ಹಿಂದಕ್ಕೆ ಹಿಂದಕ್ಕೆ ಹೋಗಿ.
ಅಲ್ಲವ್ರೆ ಅವರು. ಮುಂದೆ ಚಾಲನೆ ಕೊಡಿ ಸರ್.
ಅಲ್ಲ, ಮುಂದೆ ಬೇಡ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಅಲ್ಲಿ ನಿಲ್ಸ್ಕೊಂಡು ಹೋಗೋಣ.
ಸ್ವಲ್ಪ ಹಾಗೆ.
ಹಾ, ರಿವರ್ಸ್ ಹೋಗಿ, ರಿವರ್ಸ್ ಹೋಗಿ ಹಾಗೆ. ಇಲ್ಲ ಇಲ್ಲ ಸರ್, ಸ್ವಲ್ಪ ಈ ಕಡೆ ಬರ್ರಿ. ಹಾ, ಓಕೆ, ಡನ್. ಹಾ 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 ಹಾ.
ದಯವಿಟ್ಟು ಫೋಟೋ ತೆಗ್ದವರು ಆಗಿದ್ರೆ ದಯವಿಟ್ಟು ಕೆಳಗಡೆ ಹೋಗಿ, ಬೇಜಾರು ಮಾಡ್ಕೊಂಬೇಡಿ.
ಆಯ್ತು ಆಯ್ತು ಸರ್, ಹೋಗ್ತೀರಿ.
ಫೋಟೋ ಆಗಿದ್ರೆ ದಯವಿಟ್ಟು ಹಿಂದೆ ಹೋಗಿ. ಆಕ್ಟಿವಿಟಿ ಮಾಡ್ಬೇಕಾದ್ರೆ ಲೈಫ್ ಜಾಕೆಟ್ ಹಾಕೊಂಬಿಡಿ.